ದೆಹಲಿಯಲ್ಲಿ ಕಾರು ಬ್ಲಾಸ್ಟ್ ಸಂಬಂಧ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸಿಸಿಎಸ್ ಸಭೆ ನಡೆದಿದೆ. ಮೋದಿ ನಿವಾಸದಲ್ಲಿ ನಡೆದ ಈ ಸಭೆಯಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ವಿದೇಶಾಂಗ ಸಚಿವ ಜೈಶಂಕರ್, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಹಲವು ಪ್ರಮುಖರು ಭಾಗಿಯಾಗಿದ್ದರು. ಸ್ಫೋಟದ ತನಿಖೆಯ ಪ್ರಗತಿ, ಭದ್ರತಾ ಲೋಪಗಳ ಬಗ್ಗೆ ಪರಿಶೀಲನೆ ಮತ್ತು ಭವಿಷ್ಯದ ಭಯೋತ್ಪಾದನಾ ನಿಗ್ರಹ ಕಾರ್ಯತಂತ್ರಗಳ ಕುರಿತು ಸಭೆಯಲ್ಲಿ ಚರ್ಚಿಸಲಾಗಿದೆ. ಸಿಸಿಎಸ್ ಸಭೆಗೂ ಮುನ್ನ ಭೂತಾನ್ ಪ್ರವಾಸದಿಂದ ವಾಪಸ್ಸಾದ ಪ್ರಧಾನಿ ನರೇಂದ್ರ ಮೋದಿ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ರು. ಭೂತಾನ್ನಿಂದ ಏರ್ಪೋರ್ಟ್ಗೆ ಬಂದು ನೇರವಾಗಿ ಎಲ್ಎನ್ಜೆಪಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ರು. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣವನ್ನ ಉಗ್ರರ ಕೃತ್ಯ ಅಂತ ಕೇಂದ್ರ ಸರ್ಕಾರ ನಿರ್ಣಯಿಸಿದೆ. ನಿನ್ನೆ ಸಂಜೆ ನಡೆದ ಪ್ರಧಾನಿ ನೇತೃತ್ವದ ಸಂಪುಟ ಸಭೆಯಲ್ಲಿ ದೆಹಲಿ ಸ್ಫೋಟವನ್ನ ಜಾಗತಿಕ ಉಗ್ರ ಕೃತ್ಯ ಅಂತ ಮಹತ್ವದ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಅಲ್ಲದೆ ವಿಶ್ವಮಟ್ಟದಲ್ಲಿ ದುಷ್ಟರನ್ನ ಮಟ್ಟ ಹಾಕೋಕೆ ಕೂಡ ಕೇಂದ್ರ ತೀರ್ಮಾನಿಸಿರುವಂಥದ್ದು. ಭಯೋತ್ಪಾದನೆಯ ಬಗ್ಗೆ ಶೂನ್ಯ ಸಹಿಷ್ಣುತೆಯ ನೀತಿಗೆ ಭಾರತದ ಅಚಲ ಬದ್ಧತೆಯನ್ನ ಸಂಪುಟ ಪುನರ್ ಉಚ್ಚರಿಸುತ್ತೆ ಅಂತ ನಿರ್ಣಯದಲ್ಲಿ ಹೇಳಲಾಗಿದೆ. ಸ್ಫೋಟ ಪ್ರಕರಣ ಅಧಿಕಾರಿಗಳು ಮತ್ತು ಭದ್ರತಾ ಸಂಸ್ಥೆಗಳು ಮತ್ತು ನಾಗರಿಕರ ಸಕಾಲಿಕ ಮತ್ತು ಸಂಘಟಿತ ಕಾರ್ಯವನ್ನ ಕೇಂದ್ರ ಸಂಪುಟ ಶ್ಲಾಘಿಸಿದೆ. ವಿಳಂಬ ಮಾಡದೆ ತನಿಖೆ ಮಾಡಿ ದುಷ್ಟರಿಗೆ ಶಿಕ್ಷೆ ಕೊಡಿಸೋಕೆ ತನಿಖಾ ಸಂಸ್ಥೆಗಳಿಗೆ ಕೇಂದ್ರ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ದೆಹಲಿಯಲ್ಲಿ ಕಾರು ಸ್ಫೋಟವಾದ ಮತ್ತೊಂದು ಸಿಸಿಟಿವಿ ದೃಶ್ಯಗಳು ಲಭ್ಯವಾಗಿದೆ. ಟ್ರಾಫಿಕ್ನಲ್ಲಿದ್ದಾಗಲೇ i20 car blast ಆಗಿದೆ. ಸ್ಫೋಟದ ಕ್ಲೋಸ್ ಅಪ್ ಸಿಸಿಟಿವಿ ದೃಶ್ಯಗಳು News18ಗೆ ಲಭ್ಯ ಆಗಿರುವಂಥದ್ದು. ನೂರಾರು ವಾಹನಗಳು ಇದ್ದಾಗಲೇ i20 car blast ಆಗಿದೆ. ಇನ್ನು i20 car blast ಆಗ್ತಿದ್ದಂತೆ ಪಕ್ಕದಲ್ಲಿ ಇದ್ದ ಮತ್ತೊಂದು ಸಿಎನ್ಜಿ ಕಾರು ಕೂಡ ಸ್ಫೋಟಗೊಂಡಿದೆ. ಈ ಎಲ್ಲ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು News18ಗೆ ಲಭ್ಯವಾಗಿದೆ. ದೆಹಲಿಯ ಸ್ಫೋಟವನ್ನ ಭಯೋತ್ಪಾದನೆ ಕೃತ್ಯ ಅಂತ ಕೇಂದ್ರ ಸರ್ಕಾರ ಕರೆದಿದೆ. ಉಗ್ರ ಕೃತ್ಯ ಅಂತ ಘೋಷಿಸುತ್ತಿದ್ದಂತೆ ಅನೇಕ ರಾಷ್ಟ್ರಗಳು ದೆಹಲಿ ಸ್ಫೋಟಕ್ಕೆ ಖಂಡನೆ ವ್ಯಕ್ತಪಡಿಸಿರುವಂತದ್ದು. ಉಗ್ರವಾದದ ವಿರುದ್ಧ ಒಗ್ಗಟ್ಟಿನ ಹೋರಾಟಕ್ಕೆ ಭಾರತಕ್ಕೆ ನಾವು ಬೆಂಬಲವನ್ನ ಕೊಡ್ತೀವಿ ಅಂತ ಸ್ವಿಟ್ಜರ್ಲೆಂಡ್ ಸರ್ಕಾರ ಘೋಷಣೆ ಮಾಡಿದೆ. ಭಾರತದ ಜನರೊಂದಿಗೆ ನಿಲ್ತೀವಿ, ಭಯೋತ್ಪಾದನೆ ಮಟ್ಟ ಹಾಕೋಕೆ ಭಾರತದ ಜೊತೆ ನಾವಿರ್ತೀವಿ ಅಂತ ಅರ್ಜೆಂಟೀನಾ ರಾಯಭಾರಿ ಮರಿಯಾನೋ ಕಾಸಿನೋ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಸ್ವಿಟ್ಜರ್ಲೆಂಡ್ ಸಹ ಎಲ್ಲ ರೀತಿಯ ಭಯೋತ್ಪಾದನೆಯನ್ನ ಖಂಡಿಸ್ತೀವಿ ಅಂತ ಟ್ವೀಟ್ ಮಾಡಿದೆ.
ದೆಹಲಿಯ ಕಾರು ಸ್ಫೋಟದ ಬಳಿಕ ಫರೀದಾಬಾದ್ನ ಅಲ್ ಫಲ್ಹಾ ಯೂನಿವರ್ಸಿಟಿಯ ಪ್ರೊಫೆಸರ್ ಡಾಕ್ಟರ್ ನಿಜಾರ್ ಉಲ್ ಹಸನ್ ನಾಪತ್ತೆ ಆಗಿದ್ದಾನೆ. ಜಮ್ಮು ಕಾಶ್ಮೀರದ ಸರ್ಕಾರ ಶ್ರೀ ಮಹಾರಾಜ್ ಹರಿಸಿಂಗ್ ಹಾಸ್ಪಿಟಲ್ನ ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ನಿಂದ 2023ರಲ್ಲಿ ಈತನನ್ನ ವಜಾ ಮಾಡಿತ್ತು. ಉಗ್ರ ಸಂಘಟನೆಗಳೊಂದಿಗೆ ಲಿಂಕ್ ಹೊಂದಿದ ಆರೋಪದಡಿ ಕೆಲಸ ಕಳ್ಕೊಂಡಿದ್ದ ಡಾಕ್ಟರ್ ನಿಜಾರ್ಗೆ ನಂತರ ಫರೀದಾಬಾದ್ನ ಅಲ್ ಫಲ್ಹಾ ಯೂನಿವರ್ಸಿಟಿ ಪ್ರೊಫೆಸರ್ ಆಗಿ ಕೆಲಸ ಕೊಟ್ಟಿತ್ತು. ಇದೀಗ ದೆಹಲಿಯ ಕೆಂಪುಕೋಟೆ ಬಳಿ ಬ್ಲಾಸ್ಟ್ ಆದ ಕಾರು ಪ್ರಕರಣದಲ್ಲೂ ಈತನ ಕೈವಾಡ ಸಾಬೀತಾಗಿದೆ. ಎನ್ಐಎ ಟೀಮ್ ಡಾಕ್ಟರ್ ನಿಜಾರ್ ಉಲ್ ಹಸನ್ಗಾಗಿ ತಲಾಶ್ ಮಾಡ್ತಾ ಇದ್ದು, ನಿಜಾರ್ಗೆ ಸೇರಿದಂತಹ ಎಕೋ ಸ್ಪೋರ್ಟ್ಸ್ ಕಾರನ್ನ ಸೀಸ್ ಮಾಡಿದ್ದಾರೆ. ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಹಿನ್ನೆಲೆ ತುಮಕೂರಿನಲ್ಲಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಈ ಹಿಂದೆ ಐಸಿಸ್ ಆಕ್ಟಿವಿಟೀಸ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ವ್ಯಕ್ತಿಯನ್ನ ಪೊಲೀಸರು ವಿಚಾರಣೆಗೆ ನಡೆಸ್ತಾ ಇದ್ದಾರೆ. 2014ರಲ್ಲಿ ಐಸಿಸ್ ಸ್ಲೀಪರ್ ಸೆಲ್ಗಳು ನಡೆಸಿದಂತಹ ಮೀಟಿಂಗ್ನಲ್ಲಿ ಈ ವ್ಯಕ್ತಿ ಭಾಗಿಯಾಗಿದ್ದ. ಆಗ ಖಚಿತ ಮಾಹಿತಿ ಮೇರೆಗೆ ಎನ್ಐಎ ಪೊಲೀಸರು ಅರೆಸ್ಟ್ ಮಾಡಿದ್ರು. 5 ವರ್ಷ ಸೆರೆವಾಸ ಅನುಭವಿಸಿ ಸದ್ಯ ಜಾಮೀನಿನ ಮೇಲೆ ಹೊರಬಂದಿದ್ದು, ತುಮಕೂರು ನಗರದ ಫುರೌಸ್ ಕಾಲೋನಿಯಲ್ಲಿ ಹಣ್ಣಿನ ವ್ಯಾಪಾರ ಮಾಡ್ತಿದ್ದಾನೆ. ಸದ್ಯ ಈತನನ್ನ ಎನ್ಐಎ ಮಾಹಿತಿ ಮೇರೆಗೆ ಪೊಲೀಸರು ವಿಚಾರಣೆಯನ್ನು ಮುಂದುವರೆಸಿದ್ದಾರೆ. ದೆಹಲಿಯ ಸ್ಫೋಟ ವಿಚಾರಕ್ಕೆ ಚಿತ್ರದುರ್ಗದಲ್ಲಿ ಬಿಜೆಪಿ ಸಂಸದ ಬಸವರಾಜ ಬೊಮ್ಮಾಯಿ ಪ್ರತಿಕ್ರಿಯಿಸಿದ್ದಾರೆ. ಬಾಂಬ್ ಸ್ಫೋಟ ವಿಚಾರದಲ್ಲಿ ಕಾಂಗ್ರೆಸ್ ಸಣ್ಣದಾಗಿ ಮಾತನಾಡುತ್ತಿದೆ. ದೇಶದಲ್ಲಿ ಉಗ್ರಗಾಮಿಗಳು ಮತ್ತೆ ತಲೆ ಎತ್ತಿದ್ದಾರೆ. ಬೇರೆ ಕಡೆ ಹೋಗ್ತಿರುವ ವೇಳೆ ಸ್ಫೋಟ ಆಗಿರುವ ಮಾಹಿತಿ ಸಿಕ್ಕಿದೆ. ಭಾರಿ ಪ್ರಮಾಣದ ಸ್ಫೋಟಕಗಳು ಕೂಡ ಪತ್ತೆಯಾಗಿದೆ. ಜಮೀರ್ ಅಹಮದ್ ಅವರಿಗೆ ಉಗ್ರವಾದಿಗಳು ಯಾರು ಅಂತ ಗೊತ್ತಾ? ಎಲ್ಲ ವಿಚಾರದಲ್ಲಿ ರಾಜಕೀಯ ಬೆರೆಸೋದು ಸರಿಯಲ್ಲ ಅಂತ ಗುಡುಗಿದ್ರು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ರೈತರ ಕಬ್ಬಿನ ದರ ಸಮಸ್ಯೆ ಬಗೆಹರಿಯೋ ಹಾಗೆ ಕಾಣಿಸ್ತಾ ಇಲ್ಲ. 3500 ರೂಪಾಯಿ ದರ ನಿಗದಿಗೆ ರೈತರು ಪಟ್ಟು ಹಿಡಿದಿದ್ದಾರೆ. ಇವತ್ತು ಕೂಡ ಕಬ್ಬು ಬೆಳೆಗಾರರ ಹೋರಾಟ ಮುಂದುವರೆದಿದ್ದು, ಟ್ರ್ಯಾಕ್ಟರ್ ರ್ಯಾಲಿಗೆ ರೈತ ಸಂಘದಿಂದ ಕರೆ ನೀಡಲಾಗಿದೆ. ಮುಧೋಳ ವರ್ತಕರ ಸಂಘದಿಂದ ಪ್ರತಿಭಟನೆಗೆ ಬೆಂಬಲಿಸಿ ಅಂಗಡಿ ಮುಂಗಟ್ಟು ಬಂದ್ ಮಾಡೋ ಸಾಧ್ಯತೆ ಕೂಡ ಇದೆ. ಹೀಗಾಗಿ ರೈತರ ಹೋರಾಟ ಮತ್ತಷ್ಟು ತೀವ್ರತೆ ಪಡೆಯಲಿದೆ. ಇನ್ನು ಗುರ್ಲಾಪುರದಲ್ಲಿ ಹೋರಾಟ ಮಾಡಿದ ರೈತರ ವಿರುದ್ಧ ಬಾಗಲಕೋಟೆ ರೈತರು ಕೆಂಡಾಮಂಡಲರಾಗಿದ್ದಾರೆ. ಸರ್ಕಾರ ದರ ನಿಗದಿ ಮಾಡಿರುವ ವಿಚಾರದಲ್ಲಿ ಸರಿಯಾದ ಮಾಹಿತಿ ಪಡ್ಕೊಳ್ಳದೆ ಆತುರದಲ್ಲಿ ಸರ್ಕಾರ ನೀಡಿದ ಬೆಂಬಲ ಬೆಲೆಗೆ ಓಕೆ ಹೇಳಲಾಗಿದೆ ಅಂತ ಬಾಗಲಕೋಟೆ ರೈತರು ಆರೋಪಿಸಿದ್ದಾರೆ. ರೈತ ಮುಖಂಡ ಚೂನಪ್ಪ ಪೂಜಾರಿ ವಿರುದ್ಧ ಸಿಡಿದೆದ್ದಿರುವಂತಹ ರೈತರು, ನಿನಗೆ ಮನುಷ್ಯತ್ವ ಇದ್ರೆ ಶಾಲು ಸನ್ಮಾನ ಮಾಡ್ಕೊಳ್ಳೋದು ಬಿಡು, ನಾವು ಸರ್ಕಾರದ ಬೆಲೆಗೆ ಒಪ್ಕೊಳ್ಳಲ್ಲ, ಸತ್ರ ಎಲ್ಲರೂ ಒಂದಾಗಿ ಸಾಯೋಣ ಅಂತ ರೈತ ಮುಖಂಡ ಈರಪ್ಪ ಹಂಚಿನಾಳ ಹೇಳಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ರೈತರು ಅನಿರ್ದಿಷ್ಟಾವಧಿ ಹೋರಾಟವನ್ನು ನಡೆಸುತ್ತಿದ್ದಾರೆ. ತುಂಗಭದ್ರಾ ಜಲಾಶಯದಿಂದ ಬೇಸಿಗೆ ಬೆಳೆಗೆ ನೀರು ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಹೀಗಾಗಿ ಅಹೋರಾತ್ರಿ ಧರಣಿ ನಡೆಸಿ ಸತ್ಯಾಗ್ರಹ ಆರಂಭಿಸಿರುವಂತದ್ದು. ಗೇಟ್ ಅಳವಡಿಕೆ ನೆಪದಲ್ಲಿ ಬೇಸಿಗೆ ಬೆಳೆಗೆ ನೀರನ್ನ ಬಿಡ್ತಿಲ್ಲ. ಇದರಿಂದಾಗಿ ಲಕ್ಷಾಂತರ ರೈತರಿಗೆ ನಷ್ಟವಾಗ್ತಿದೆ ಅಂತ ರೈತರು ಆರೋಪಿಸುತ್ತಿದ್ದಾರೆ.
ಗದಗ ತಾಲೂಕಿನ ಅಸುಂಡಿ ಗ್ರಾಮದಲ್ಲಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಖದೀಮರು ಮೋಸ ಮಾಡಿದ್ದಾರೆ. ತೂಕ ಮಾಡುವಾಗ ಕ್ವಿಂಟಲ್ಗೆ 8ರಿಂದ 10 ಕೆಜಿ ಮೋಸ ಮಾಡಿ ಲಾರಿ ಸಮೇತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಮೋಹನ್ ರೆಡ್ಡಿ ಎಂಬ ರೈತನ ಗೋವಿನ ಜೋಳ 105 ಕ್ವಿಂಟಲ್ ಆಗಬೇಕಿತ್ತು, ಆದ್ರೆ 69 ಕ್ವಿಂಟಲ್ ಅಂತ ಲೆಕ್ಕ ಕೊಟ್ಟಿದ್ದಾರೆ. ಇದು ಗೊತ್ತಾಗ್ತಿದ್ದಂತೆ ರೈತರು ಎಚ್ಚೆತ್ತುಕೊಂಡು ಖದೀಮರನ್ನ ಹಿಡಿದಿದ್ದಾರೆ. ಮೆಕ್ಕೆಜೋಳ ರಾಶಿ ತುಂಬುವಾಗ ಗೋಲ್ಮಾಲ್ ಮಾಡ್ತಿದ್ದ ದಲ್ಲಾಳಿಗಳಿಗೆ ರೈತರು ಧರ್ಮದೇಟನ ಕೊಟ್ಟಿದ್ದಾರೆ. ಗದಗ ತಾಲೂಕಿನ ಕುರ್ತಕೋಟಿಯಲ್ಲಿ ಘಟನೆ ನಡೆದಿರುವಂಥದ್ದು. ಹಾವೇರಿಯ ಸಬನೂರು ಮೂಲದ ದಲ್ಲಾಳಿ ರೈತರಿಗೆ ಮೋಸ ಮಾಡಿ ಸುಮಾರು 5 ಲಾರಿ ಮೆಕ್ಕೆಜೋಳವನ್ನ ತುಂಬಿಕೊಂಡು ಹೋಗಿದ್ದಾರೆ. ಅಲ್ಲದೆ ತುಂಬಿದ ಚೀಲಗಳು ಲೆಕ್ಕ ಸಿಗದಂತೆ ಬೇಗ ಬೇಗನೆ ತುಂಬಿಕೊಂಡು ಹೋಗಿದ್ದಾನೆ. ಈ ವಿಷಯ ರೈತರಿಗೆ ಗೊತ್ತಾಗಿದ್ದು ದಲ್ಲಾಳಿಗಳ ಮೋಸಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ. ಹಾಗೆಯೇ ದಲ್ಲಾಳಿಗಳಿಗೆ ಹಿಗ್ಗಾಮುಗ್ಗಾ ಗೂಸಾ ಕೊಟ್ಟಿದ್ದಾರೆ.
ಇವು ಮೆಣಸಿನ್ಕಾಯಿ ತುಂಬುತ್ತಿಲ್ರಿ ಇಷ್ಟು.